ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ವಸತಿ ಇಲಾಖೆಯಲ್ಲಿ ಬಹುಕೋಟಿ ಹಗರಣ, ಮನೆ ಹಂಚಿಕೆಯಲ್ಲಿ ಬಹುಕೋಟಿ ಹಗರಣ ನಡೆದಿದೆ. ಇದನ್ನ ಸ್ವತಃ ಕಾಂಗ್ರೆಸ್ ಪಕ್ಷದ ಕಲಬುರಗಿ ಜಿಲ್ಲೆಯ ಆಲಂದ ಶಾಸಕ ಭೋಜರಾಜ ರಾಮಚಂದ್ರ ಪಾಟೀಲ್ ಅವರು ಸ್ವತಃ ಅವರೇ ಬಾಯ್ಬಿಟ್ಟು ಹೇಳಿದ್ದಾರೆ, ಲಂಚ ಇಲ್ಲಾಂದ್ರೆ ಏನೂ ಆಗೋದಿಲ್ಲ, ಹಣ ಹಂಚಿಕೆ ಮಾಡಿದ್ರೇನೆ, ಹಣ ಅವ್ರು ಕೊಟ್ರೇನೆ, ಲಂಚ ಕೊಟ್ರೇನೆ ಮನೆ ಹಂಚಿಕೆ ಆಗುತ್ತೆ, ಇಲ್ಲ ಮನೆನೇ ಸಿಗೋದಿಲ್ಲ. ಅದು ಶಾಸಕರೇ ಶಿಫಾರಸ್ ಮಾಡಿದ್ರು ಆ ಪತ್ರಗಳು ಯಾವ ರೀತಿ ಮನ್ನಣೆ ಇರಲ್ಲ. ಒಬ್ಬ ಶಾಸಕ, ಅದು ಸ್ವತಃ ಅವ್ರ ಪಕ್ಷ, ಸರ್ಕಾರದ ಆಡಳಿತ ಪಕ್ಷದ ಶಾಸಕನೇ ಒಂದು ಪತ್ರ ಶಿಫಾರಸು ಮಾಡಿದ್ರೆ ಒಂದು ಮನೆ ಹಂಚಿಕೆ ಮಾಡಲ್ಲ ಅಂದ್ರೆ ವಸತಿ ಇಲಾಖೆಯಲ್ಲಿ ಇನ್ನು ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ನಡೆದಿರಬಹುದು? ಈ ಭ್ರಷ್ಟಾಚಾರವನ್ನ ನಮ್ಮ ಪಕ್ಷದಿಂದ ಕಂಡಾ ತುಂಡು ಕಂಡಾ ತುಂಡುವಾಗಿ ತೀವ್ರವಾಗಿ ಖಂಡನೆ ಮಾಡ್ತಾ ಇದೀವಿ ಭ್ರಷ್ಟಾಚಾರನ. ಏನ್ ಅವ್ರೇನು ಧ್ವನಿ ಮುದ್ರಿಕೆಯಲ್ಲಿ ಏನಾಗಿದೆ, ಭ್ರಷ್ಟಾಚಾರ ಆರೋಪ ಮಾಡಿದರೆ ಮಾನ್ಯ ಶಾಸಕರು ಭೋಜರಾಜ ರಾಮಚಂದ್ರಪ್ಪ ಪಾಟೀಲ್ ಅವರು ಏನು ಭ್ರಷ್ಟಾಚಾರದ ಆರೋಪ ಮಾಡಿದ್ದಾರೆ, ಕಟ್ಟುನಿಟ್ಟಿನ ಈ ಬಗ್ಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹಾಗೂ ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರೇ ಕಟ್ಟುನಿಟ್ಟಿನ ಕ್ರಮ ತಗೊಂಡು ಈ ವಿಚಾರದಲ್ಲಿ ವಸತಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಅವರು ರಾಜೀನಾಮೆ ಪಡಿಬೇಕು. ತನಿಖೆ ಆಗ್ಲಿ, ತನಿಖೆ ಆಗಿ ಸತ್ಯಾಂಶ ಹೊರಬರೋವರೆಗೂ ವಸತಿ ಸಚಿವರು ಜಮೀರ್ ಅಹಮದ್ ಖಾನ್ ಯಾವುದೇ ರೀತಿ ಅವ್ರ ಮೇಲೆ ಯಾವುದೇ ರೀತಿ ಆರೋಪ ಇಲ್ಲ ಅಂದ್ರೆ ಮತ್ತೆ ಪ್ರಮಾಣ ವಚನ ಸ್ವೀಕಾರ ಮಾಡ್ಲಿ, ಬೇಡ ಅನ್ನಲ್ಲ. ಈ ಕೂಡಲೇ ತಕ್ಷಣ ರಾಜೀನಾಮೆ ಪಡೆದು ತನಿಖೆ ಮಾಡ್ಬೇಕಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ಹಾಗೂ ಜಮೀರ್ ಅಹಮದ್ ಜಮೀರ್ ಅಹಮದ್ ಖಾನ್ ಅವರೇ, ವಸತಿ ವಸತಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಅವರೇ, ದಯವಿಟ್ಟು ನೀವು ಅಷ್ಟೇ ಮೊದಲು ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಟ್ಟು ತನಿಖೆ ಆಗ್ಲಿ, ತನಿಖೆ ಹೋಗಿ ಆರೋಪ ಆರೋಪದಿಂದ ಸತ್ಯಾಂಶ ಹೊರ ಬರ್ಲಿ. ನಿಮ್ದೇ ನಿಮ್ಮ ಮೇಲೆ ಯಾವುದೇ ರೀತಿ ಆರೋಪ ಇಲ್ಲ ಅಂದ್ರೆ, ತನಿಖೆ ತನಿಖೆ ಆಗಿ ನಿಮ್ಮ ಮೇಲೆ ಯಾವ ರೀತಿ ಆರೋಪ ಬಂದಿಲ್ಲ ಅಂದ್ರೆ, ಯಾರ ಮೇಲೆ ಆರೋಪ ಇರೋದು ಅವ್ರಿಗೆ ಶಿಕ್ಷೆ ಆಗ್ಲಿ, ನಿಮ್ಮ ಮೇಲೆ ಆರೋಪ ಆಗಿಲ್ಲ ಮತ್ತೆ ಸಚಿವರಾಗಿ ಎಲ್ಲರೂ ನೀವು ರಾಜೀನಾಮೆ ಕೊಡ್ಬೇಕಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ನಿಮ್ಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೂ ಮಾನ್ಯ ಮುಖ್ಯಮಂತ್ರಿಗಳೇ, ಭ್ರಷ್ಟಾಚಾರ ತಡೆಗಟ್ಟಿ ಭ್ರಷ್ಟಾಚಾರ ಮಾಡಕ್ ಭ್ರಷ್ಟಾಚಾರ ಮಾಡೋದಕ್ಕೆ ನಿಮ್ ಕನ್ನಡಿಗರ ಅಧಿಕಾರ ಕೊಟ್ಟಿಲ್ಲ, ಕನ್ನಡ ಬಂಧುಗಳ ಅಧಿಕಾರ ಕೊಟ್ಟಿಲ್ಲ, ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕೋಸ್ಕರ ಅಧಿಕಾರ ಕೊಟ್ಟಿರೋದು. ಭ್ರಷ್ಟಾಚಾರ ತಡೆಗಟ್ಟಿ ಉತ್ತಮ ಆಡಳಿತ ಕೊಡ್ಬೇಕಂತ ಕೊಡ್ಬೇಕಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ಒತ್ತಾಯ ಮಾಡ್ತಾ ಇದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.